ಕೆಂಪಕ್ಕ, ಏನು ಅಷ್ಟೊಂದು ಫೋನ್ ಮಾಡಿದ್ರು ಬರ್ಬೇಕು ತಾನೆ ನಿನ್ನ ಮನೆ ತಕ್ಕೆ? ನೀನು ಸರಿ ಕಂದ್ ಬಿಡಕ್ಕ, ಮನೆ ಕಡೆಗೆ ಬರ್ನಿವಲ್ಲ. ಅಯ್ಯೋ, ಇಲ್ಲಿ ಏನು ಯಾಸೋದಿ ಕಳಿಸ್ಕೊಡ್ಬೇಕಲ್ಲ, ಇಲ್ಲೂ ನಾಷ್ಟಕ್ಕೆ ಮಾಡ್ಕೊಂಡು ಕೂತಿದ್ಲು ಕಣವ. ಏನು ಮಾಡಿದ್ಲು ನಾಷ್ಟಕ್ಕೆ? ಅಯ್ಯೋ, ನಾನೇ ಮಾಡಿದೆ ಕಣಕ್ಕ, ದೋಸೆನೂ ಆಲೂಗೆಡ್ಡೆ ಗೊಜ್ಜು ಮಾಡಿದೆ. ಅವಳು ಅದೇನೋ ಇವತ್ತೇನೋ ಬುಕ್ಕ ಇದನ್ನ ಬಸ್ ಬುಕ್ ಮಾಡ್ಬೇಕ ಅನ್ಕೊಂಡು ಅದ್ಕೆ ಇದ್ಕೆ ಅನ್ಕೊಂಡು ಅದೇನೋ ಓಡಾಡ್ತಿದ್ರು. ಇನ್ನು ಸಾಮಾನು ಗಿಮಾನು ತಂದಿಲ್ವಂತೆ ಕರ್ನಾಟಗೆ, ಏನನ್ನು ರೆಡಿ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಓಡಾಡ್ತಿದ್ರಲ್ಲ. ಅಯ್ಯೋ, ಅವಳನ್ನೇನು ಬಿಡೋದು ಅಂದ್ಬಿಟ್ಟು ನಾನೇ ಮಾಡಿದೆ ಕನಕ. ಪದ್ಮನ್ ಗಂಡ ಮಾತಾಡ್ಸೋದ? ಹ್ಞೂ, ಮಾತಾಡ್ಸದೆ ಅಕ್ಕ. ಮಾತಾಡ್ತದೆ, ಮಾತಾಡ್ಲಿಲ್ಲ ಅಂದ್ರೆ ಇರೋಕಾಯ್ತಿತ್ತಕ್ಕ. ನನಗಂತೂ ಬೇಜಾರಾಗ್ಬಿಟ್ಟಕ್ಕ ಅವತ್ತು ಹೋಗಿದ್ದು. ಏನಿಲ್ಲ, ಈಗ ಮಾಮೂಲಿ ಊಟ ಮಾಡಕ್ಕ ಇಕ್ಕ ಉಣ್ಣಕ ಇಕ್ಕ ಉಣ್ಣಕ ಅಂತ ಮಾತಾಡಿಸ್ತಾರೆ. ಮನೆ ತವೆ ತನಕ ಕರ್ನಾರೆ? ಇಲ್ಲಪ್ಪ, ಅದೇನೋ ಛತ್ರದಲ್ಲೇ ಮಾಡೋದತ್ತಾಗೆ, ರಿಸೆಪ್ಷನ್ನಾಗ ಮಾಡ್ಬೇಕಲ್ಲ. ಇನ್ನು ಮದುವೆಗೆ ಸುಮಾರು ಜನ ಬಂದಿತ್ತಿಲ್ವಂತೆ. ಮನೆ ತವೆ ಇವು ಪದ್ಮನ್ ಗಂಡ ಮನೆ ತವೆ ಮಾಡದ ಅಂತಂದ್ರು. ಇವಳು ಬೇಡ ತಗೆ, ಆಗದಾಗದ ಖರ್ಚು, ಇನ್ನೊಂದು 20-30 ಸಾವಿರಕ್ಕೆ ಯಾಕೆ ಹೆದರ್ಕೋಬೇಕು ಅಂತ, ಚೌಟ್ರಿಲೇ ಮಾಡ್ಬಿಡದ ಅಂದ್ಬಿಟ್ಟು ಇವಳಂಗ ಅಂತವಳೆ ಪದ್ಮ. ಅಯ್ಯೋ, ಛತ್ರದಲ್ಲಿ ಬೇರೆ ಏನು ಮಾಡಕ್ಕವ? ಬೀಗ್ರೂಟಕ್ಕೆ ಬೇರೆ ಛತ್ರ ಮಾಡ್ಕೊಂಡು ಕೂತ್ಕೊಂಡಾರೆ. ಪದ್ಮನ್ ಮಾಡಕ್ ಕೆಲ್ಸ ಇಲ್ವಾ? ಹೊಲ್ತವು ಜಾಗ ಅದಲ್ಲ, ಪೆಂಡಲ್ ಹಾಕ್ಸ್ಬಿಟ್ಟು ಅಲ್ಲೇ ಮಾಡಿದ್ರೆ ಐಕಿಲ್ವಾ? ಅಯ್ಯೋ, ನಾನು ಹಂಗಂದೆ, ಸುಮ್ಮನೆ ಯಾಕೆ ದಂಡ ಮಾಡ್ಕೊಂಡಿರವ ಅಂತ ಅಂದ್ರೆ, ಅವಳಂತಾಳೆ, ಹೆಂಗೋ ಚೇರು ಟೇಬಲ್ ಎಲ್ಲ ತಗೊಳ್ಳೇಬೇಕಲ್ಲ, ಅದಕ್ಕೆ ನಾವೇ ಇದು ಮಾಡಿದ್ರು ಅವೆಲ್ಲ ತಗೋಬೇಕು. ಛತ್ರದಲ್ಲಾದ್ರೆ ಎಲ್ಲ ಒಟ್ಟಿಗೆ ದುಡ್ಡು ಕಟ್ಬಿಟ್ಟು ಬಂದ್ಬಿಡ್ಬೋದು ಅತ್ತಾಗೆ, ಒಂತ ಮುಗ್ದೋಯ್ತದೆ ಅಂತ ಹಂಗಂತ ಕುಂತವಳೆ. ಅದೇನು ಮಾಡಲ್ಲ ಕಾಣಪ್ಪ ಒಟ್ಟಿಗೆ. ಎಲ್ಲೋ ಮಾಡ್ಲಾ ಹಾಕು, ನಾನು ಬೇರೆ ಹೋಗಕ್ ಬಿಡ್ದಂಗೆ ಹೆಂಗೆ ಇರ್ಸ್ಕೊಂಡಾರ ನೋಡ್ಕೊಂಬ್ಲಿ. ಏ, ನಿಮ್ಮ ಸುಬ್ಬಣ್ಣ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತದೆ. ಅಣ್ಣ ಆಡ್ತಾನ ಅದೇ ಗಂಗಡನದಕ್ಕೆ ಸರಿ. ಏನು ಯಾವಾಗಲೂ ಬತ್ತಿದ್ರೆ ಏನೋ ಮದುವೆ ಇರೋದಕ್ಕೆ ತಡ್ ಕರ್ನಾರೆ ಗಂಟವ ಇರಲಿ ಅಂದ್ಬಿಟ್ಟು ಕರ್ಕ ಬಂದ್ವಿ ತಾನೆ. ಅದೇ ಕಂಗಡದು ಒಳ್ಳೆ ಅಣ್ಣ ಆಡತ್ಕೊಂಡ್ರೆ ನನಗೆ ಹೊಸಿ ಕೋಪ ತಕ್ಕಿಲ್ಲ. ಅಯ್ಯೋ, ಏನೋ ಮಾಡನೆ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಫೋನ್ ಮಾಡ್ತಾ ಕೂತಾರೆ, ಕರ್ನಾರ ದಿವಸ ಹೋಗದ ಬಾ ಅಂದ್ಬಿಟ್ಟು. ಅಲ್ಲ, ಸೊಸೆಯರು ಇಲ್ವಾ, ಅಚ್ಚುಕಟ್ಟಾಗಿ ಮಾಡಿ ಇಕ್ತಾರೆ, ಉಣ್ಕೊ ತಿನ್ಕೊಂಡು ಇರ್ತಾನೆ. ಇದು ಏನು ಹಿಂಗಾಡೋದು ಅಣ್ಣ? ಅಯ್ಯೋ, ಕಾಣಕನವ ಅದೇ ಯಾಕೆ ಹಂಗಾಡಾರು?
ಲಾ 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 ಲಾ.
ನೋಡ್ ಮಗ, ನೋಡಿ ಹೆಂಗ್ ಮಾಡ್ತಿರೋದು ನಿಮ್ಮ ಅಣ್ಣ ಅಂತ. ಕೊಡ್ರದಕ್ಕೆ ಕೊಡಿ, ಮಾತಾಡ್ತೀನಿ. ಅದೇ ಹಂಗಾಡೋದು? ಇನ್ನು 2 ದಿವಸದ ಕರ್ನಾರೆ ಮಡಿಕೊಂಡು ಹಿಂಗೆ ಆಡೋದು ಚಂದವ ಹಿಂಗೆ? ಇನ್ನು 2 ದಿವ್ಸದ ಕಂಟ ಏನು ಏನು ಆರ್ಮಿ ಇರೋದಂತ. ಅಯ್ಯೋ, ಕಾಣೆ ಕಣವ, ಹಬ್ಬದ ಕೆಲಸ ಮಾಡ್ಲಿ ಅಂತ ಹಂಗ ಆಡೋದು. ಅಯ್ಯೋ ಕಮ್ಲಿ, ಅವತ್ತೇ ನಾನು ನಾನು ಹಿಂಗೆ ಹೋಗ್ಬೇಕಾರೆ ಅಂದ್ಬಿಟ್ಟು ಎಲ್ಲಾನು ಮನೆ ಕೆಲಸ ಮುಗಿಸ್ಬಿಟ್ಟು ಬಂದೀನಿ. ಇನ್ನು ತಾಯಿ ಭಾನುವಾರ ಹಬ್ಬ ಇರೋದು, ಅದಕ್ಕೆ ಹೇಳಿನಿ ಅಕ್ಕಿ ತೊಳ್ದು ಹೊಸಿಯ ಮನೆ ಒಳಗೆ ಹಳ್ಳೆಲ್ಲ ಆರಾಕಿ ಬಂದು ಮಿಲ್ ಬಿಡ್ಸ್ಕೊಂಡು ಹೊಸಿ ತಿಂಡಿ ಬೇಯಿಸ್ಕೊಳಕ್ಕಾಯ್ತದೆ, ಚಕ್ಲಿ ನಿಪ್ಪಟ್ಟು ಕೊಡ್ಬಳೆ ಇವು ಏನಾರೆ ಕಜ್ಜಾಯ ಪಜಾಯವೋ ಚಿಕನ್ ಉಂಡೆ ಇವೆಲ್ಲ ಮಾಡ್ಕೊಳಕ್ಕಾಯ್ತದೆ ಅಂತ ಮನೆಯೆಲ್ಲನೂ ರೆಡಿ ಮಾಡ್ಬಿಟ್ಟು ಬಂದೀವಿ ತಾನೇ. ಇದಕ್ಕೆ ಹಿಂಗಾಡಾರು ಹಿಂಗೆ? ಕರ್ನಾರೆ ಮುಗಿಸ್ಕೊಂಡು ಮಂಗಳವಾರ ಬುಧವಾರ ಹೊಂಟೋದ್ರುವೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಕಂಟ ತಿಂಡಿ ಬೇಯಿಸ್ಕೋಬೇಕಾ. ಈ ಸತಿ ಏನು ಜಾಸ್ತಿ ಹಾಕಕ್ಕಿಲ್ಲವ. ಒಂದು ಎಲ್ಲಾರನ್ನು ಸೇರಿ ಒಂದು ಒಂದು 9 ಸೇರೇನೋ ಬಿಡ್ಸ್ತೀನಿ ಅಷ್ಟೇ, ಬಿಡಿಸ್ತೀನಿ. 9 ಸೇರು ತೊಳೆದು ಹಾರಕ್ಕೆ ಅಂತ ಅಂದೀವ್ನಿ. ಎಲ್ಲಾನು ಪಾವು ಪಡಿಯವು ಮಾಡೋದ ಅನ್ಕೊಂಡು ನಾವು ಇದು ಮಾಡ್ತೇವಿ. ಎಲ್ಲ ನೀವು ಬಿಟ್ಟು ಬಂದೀವ್ನಿ ಅವ್ರಿಗೆ. ಆಯಿತು, ಬರೋಗ್ರತೆ ಅಕ್ಕಿ ತೊಳೆದು ಹಾರಾಕ್ತೀವಿ ಅಂತ ಅಂದವ್ರೆ. ಇವನು ಯಾಕೆ ಗಡನು? ಅಯ್ಯಪ್ಪ, ಯಾಕ ನೀನು ಇರು, ನೀನು ನೀನು ಕರ್ನಾಟಕ ಗಂಟು ಹೋಗ್ಬೇಡ ಕಣ್ ಕೆಂಪಕ್ಕ. ನೀನು ಹೋದ್ರೆ ಬೇಜಾರಾಯ್ತದೆ. ಆಮೇಲೆ ನೀನು ಹೋದ್ರೆ ನಾನು ಬರ್ತೀನಿ. ನಾನು ಸುಮ್ಮನೆ ಇರಕ್ ಬಿಡ್ದಾನೆ ಬಿಟ್ಟು ಏನು ಪದ್ಮನ ಪದ್ಮನ ಗಂಡ ಹಿಂಸೆ ಮಾಡ್ಕೊಂಡು ಕರ್ಕ ಬಂದ್ರು. ಈಗ ನೋಡಿಗ ಇಲ್ಲಿ ಹೆಂಗಾಡ್ತೀಯ ನೀನು ಹೋದ್ರೆ ನನ್ಗೆ ಬೇಜಾರಾಯ್ಕಿಲ್ವಾ? ಅಯ್ಯೋ ಕಾಣಕನ್ ಕಮ್ಲಿ, ನಿಜವಾಗ್ಲೂ ಹುಚ್ಚು ಹುಚ್ಚು ಬಂದಂಗೆ ಆಯ್ತದೆ ಮಣ್ಣಕೋಟೆ ಆಡತ್ಕೆ ನಿಮ್ಮ ಸುಬ್ಬಣ್ಣನ ಕೋಟೆ. ಅಲಕ್ಕನ ಕಮ್ಲಿ, ಹಿಂಗೆ ಆಡ್ರೆ ಹೆಂಗ ಮಾಡೋದು? ಎಲ್ಗೂ ಹೋಗಂಗಿಲ್ಲ ಬರಂಗಿಲ್ಲ. ಸಾಸ್ಯಾರು ಉಣ್ಣಕ್ಕಿಕ್ತಾರ, ಉಣ್ಕೊ ತಿನ್ಕೊಂಡು ಇರ್ಲಿ ಇವನು ಮಲಗ್ರು ಬಂದೋಗ.
ಲಾ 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 ಲಾ.
ನೋಡಿಲಿ ನೋಡು ಕಮ್ಲಿ, ಹೇಳ್ತೀರ ಯಾವ ಥರ ಮಾಡ್ತಾ ಇದಾರೋ ಫೋನ ಅಂತ. ಕುಡಿ ಅದಕ್ಕೆ ಕುಡಿ, ಮಾತಾಡ್ತೀನಿ ನಾನು. ಹಲೋ.
ಹಲೋ, ಯಾರು?
ಸುಬ್ಬಣ್ಣ, ನಾನು ಯಶೋದಿ.
ಓ, ಏನು ಮಾಡ್ತಿದ್ದೀವ? ಎಲ್ಲ ಮುಂಡೆ ತೊಡಗಾಲ್ ಮುಂಡೆ. ಆ ಮುಂಡೆಗೆ ಏನು ಕೇಳಿ ಬಂದಿರೋದು ದರ್ದ್ರ ಮುಂಡೆಗೆ? ಎಲ್ಲಿದ್ದಾಳ ಅವಳು?
ಅಯ್ಯ, ಅದೇ ಕಣಂಗಡಿಯೇ, ಸುಮ್ ಕುತ್ಕೋ. ಅದೇ ಕಂಗಡಿಯೇ. ಅಯ್ಯ, ಸರಿ ಬಿಡು ನೀನುವೇ. ಅಲ್ಲ, ಈ ಯಾಕೆ ಅಡಿಯೋ ಕಾಣಪ್ಪ, ಇರ್ಲಿ ಸುಮ್ಕಿರಿ. ನೀ 2 ದಿವಸದ ಕರ್ನರೆ ಮುಗಿಸ್ಕೊಂಡು ಬರ್ತದಂತ ಏನು ಇಲ್ಲೇ ಇರ್ಸ್ಕೊತಿದ್ವಾ? ಅದು ಯಾಕಂಗಡಿಯೇ?
ಕೊಡು ಮಗ, ಕೊಡು ಅವಳ ಮುಂಡೆಗೆ. ಅವಳಿಗೆ ಫೋನ್ ಕೊಡಿಲಿ, ಅವಳಿಗೆ ಮಾಡ್ತೀನಿ ಅವಳಿಗೆ ದರ್ದ್ರ ಮುಂಡೆಗೆ. ಅಲ್ಲ, ಇಲ್ಲಿ ಹೊಸತಂದು ನನ್ನ ತಲೆ ಗಂಟು ಹಾಕ್ಬಿಟ್ಟು ಸುತ್ತಕ್ಕೆ ಹೋಗಿದ್ದಾಳೆ ಸುತ್ತಕ್ಕೆ. ನಾನು ಅವತ್ತೇ ಅಂದೆ ನಾನು, ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಹೊಸ ತಗೊಳ್ಳೋದು. ನಿನ್ನ ಮೇಸು ಜನಕ್ಕೆ ಊರು ತಿರ್ಕೊಂಡು ನಿಂತ್ಕತೀಯ ನೀನು ನಿಮ್ಮ ಅವನಂಗೆ. ನಿನ್ಗೆ ಯಾವ ಇದು ಬೇಡ ಏನು ಬೇಡ, ಸುಮ್ಮನಿರು ಅಂತ ಹೇಳಿದ್ರು ನಾನು ಮಾತಾ ಕೇಳ್ದಾನೆ ಬಿಟ್ಟು ಹೊಸ ತಗೊಳ್ಳೋದು ತೆಗೆದು ಈಗ ತಗ್ಲಾಕ್ಬಿಟ್ಟು ಇವಳು ಹೋಗಳಲ್ಲ. ಇಲ್ಲಿ ಯಾಕೆ ಅವ್ರ ಅಪ್ಪಿದಾನಂತ ಮೇಯ್ಸಕ್ಕೆ?
ಅಣ್ಣ, ಇವತ್ತು ಆಲೆ ಶನಿವಾರ, ನಾಳೆಗೆ ಭಾನುವಾರ, ಸೋಮವಾರ ಒಂದು ದಿವ್ಸ ಕಳೆದ್ರೆ ಮಂಗಳವಾರ, ಕರ್ನಾರ ಗಿರ್ನಾರ ಮುಗಿಸ್ಕೊಂಡು ಬುಧವಾರ ಬೆಳಿಗ್ಗೆನೆ ಬತ್ತದ ಸುಮ್ಕಿರಣ ಇದೆ ಕಣ ಅಂಗಡಿ.
ಇನ್ನೂ 4 ದಿವಸ ದನ ಯಾರು ಮೇಯ್ಸರು ಹೊಸವ ಇಲ್ಲಿ? ಯಾರವ ಮೇಯ್ಸರು? ಕೊಡಿಗ ನೀನು, ಕೊಡೆ ಸುದಿ.
ಏ ಇಲ್ಲ ಕಣಣ್ಣ, ಪದ್ಮನ ಮನೆ ತಕ ಹೋಗದೆ.
ದರ್ದ್ರ ಮುಂಡೆ ಮನೆ ಮನೆ ಸುತ್ಕೊಂಡು ನಿಂತವಳೆ. ನಾನೇನಿಲ್ಲ, ಯಾರಿಗಾರು ಮಾರ್ಬಿಡ್ತೀನಿ, ಇಲ್ಲ ಬಿಚ್ಚಿ ಓಡಿಸ್ಬಿಡ್ತೀನಿ ಎತ್ತಗಾರೆ ಹೋಲಿ. ದರ್ದ್ರ ಮುಂಡೆ ಏನ.
ಬತ್ತದ ಸುಮ್ನಿರು ಇದೆ ಅಂಗಡಿ ಅಣ್ಣ.
ಕೊಡವ ಇಲ್ಲಿ ನೀನು, ಕೊಡು ಕೊಡು.
ಏನಂತೆ ಏನಂತೆ? ಅಯ್ಯೋ ಥು.
ಯಶೋದಿ, ನೀನು ಸುಳ್ಳು ಹೇಳೋದು ಕಲ್ತಿದೀಯಲ್ಲ, ಕೊಡು ಅಲ್ಲೇ ಅವಳಲ್ಲ.
ಕೊಡಿಲಿ, ಅದೇನು ಕೇಳ್ತೀನಿ. ಏನ್ರಿ?
ಏನೇನು ನಿನ್ ಊರಿಗೆ ಬರೋಕೆ ಏನಿಲ್ವ ಮುಂಡೆ ನಿನಗೆ? ದರ್ದ್ರ ಮುಂಡೆ, ಊರು ತಿರ್ಕೊಂಡು ನಿಂತಿದ್ಯಾ ಕತ್ತೆ ಮುಂಡೆ ನೀನು. ಅಲ್ಲ, ನಿಮ್ಮ ಅವ್ವ ಮುಂಡೆ ತಿರ್ತಿದ್ದಿಲ್ಲ, ಹಂಗೆ ತಿರ್ತಿದ್ಯಾ?
ಏ ಎಲ್ಲ ಬಿಗಿಯಾಗಿ ಹಿಡ್ದು ಮಾತಾಡು ನೀನು. ಸತ್ತಿ ಸಂಖ್ಯೆ ಮರಗಳು. ನಮ್ಮ ಅವ್ವನ ಸುದ್ದಿ ಯಾಕೆ ನೀನು? ನಮ್ಮ ಅಪ್ಪನ ಸುದ್ದಿ ಯಾಕೆ ನಿನಗೆ? ಗುಲಾಮ ನೀನು? ಆ, ಸತ್ತಿರೋ ಸುದ್ದಿ ಯಾಕ್ಲ ನಿನಗೆ? ನಿನ್ ಬಾಯಲ್ಲಿ ಮುನ್ನಾಕ ನಿನ್ನ.
ಆ ಬಾಯ್ಲಿ ನಿನ್ನ ಬಾಯಿಗೆ ಹಾಕ್ಲಾಕ ಮಣ್ಣ ನನಗೇನು ಹೇಳ್ತಿದ್ದೀನಿ ನೀನು? ಅಲ್ಲಕನ್ನೇ, ನಾನು ಅವತ್ತೇ ಹೇಳಿ ನೋಡಿ ನಾನು, ಬೇಡ ಹೊಸ ತಗೊಳ್ಳೋದು, ನೀನು ಕತ್ತೆಲ್ಲ ಹೊಡಿ ಹಂಗೆ ಸುತ್ಕ ಸುತ್ಕೊಂಡು ನಿಂತಿರೋಳು ನೀನು ಅಂತ ಹೇಳಿನಿವ ನಿನಗೆ. ಊರು ತಿರುಗ್ತಾ ನಿಂತಿದ್ಯಾ ಇಲ್ಲಿ ದನ ಕರ ತಂದು ನನ್ನ ತಲೆ ಕಟ್ಬಿಟ್ರು ನನಗೆ. ಕಸ ಮುಸ್ರೆ ಹಾಕೊಂಡು ಸಾಯೋಣ ನಾನು.
ಎಲ್ಲಿ ಎಲ್ಲಿ ಸುತ್ತಾಕೋಬೇಕಾ, ಬಲ್ಸಕೋಬೇಕು? ನೀನು ಹೇಗೆ ತಗ ಬೆಂಕಿ ಕಸ ಇಟ್ಕೊಂಡು ಎಲ್ದಾಡ್ಕೊಂಡು ಇರ್ಲಿ ಅಂತ ನಾನು ತಕೊಟ್ಟಿರೋದು. ಎಲ್ಲ ಅಲೆಕ್ ಹೋಗ್ಬೇಕು ಕಣೆ ಇವನು, ಎಲ್ಲಿ ಸುತ್ತಕ್ ಹೋಗ್ಬೇಕು ಕಣೆ ಇವನು.
ಅಲ್ಲ, ಹೊಸ ಬಸ ಯಾಕೆ ಮೇಯಿಸ್ಬಿಟ್ಟಿಯಪ್ಪ? ತಿರ್ಕೊಂಡು ನಿಂತ್ಕೋ, ಇಸ್ಪಿಟಾಡ್ಕೊಂಡು ಚೆಂಗ್ಲಾಡ್ಕೊಂಡು. ನೀನು ಕಲ್ತಿರೋದು ಬಿಟ್ಟಿಯ ಹೋಗು ಗುಲಾಮ, ನೀನು ಕಲ್ತಿರೋದು ಬಿಟ್ಟಿದ್ಯಾ ಹೋಗು. ಬರೋಕಿಲ್ಲ ನನ್ನ ಕತೆ, ಏನಾರು ಮಾಡ್ಕೋಗಿ ಹೋಗಿ.
ಬರೋಕಿಲ್ಲ ಮಾಡ್ತೀನಿ ನಿನಗೆ, ನಿನ್ಗೆ ಸರಿಯಾದ ಕೆಲಸ ನಿನಗೆ ನಿಮ್ಮ ಅವ್ವನಿನ. ಏನು ಇವ್ರ ಅಪ್ಪನಟಿ ಆಳ್ಗಳವ್ರೆ ಇಲ್ಲಿ ದನ ಮೇಯ್ಸಕ್ಕೆ, ಇವ್ರ ಅಪ್ಪನಟಿ ಆಳು ಅನ್ಕೊಬಿಟ್ಟವಳು ನನ್ನ.
ನಿನ್ನ ಮನೆ ಹಸ ನೀನು ಮೇಯಿಸ್ತೀಯ ಕಣ ಮರೆಯ, ಅದಕ್ಕೆ ಯಾಕಂಗೆ ಬೊಗಳಿಯ ನೀನು? ಯಾಕಂಗೆ ಬಳಿಯೇ ನೋಡು, ಇನ್ನೂ 4 ದಿವಸ ಬರೋಕಿಲ್ಲ ನಾನು, ಕಾರ್ನಾಲೆ ಮುಗಿಸ್ಕೊಂಡೇ ಬರೋದು ನಾನು.
ತಿನ್ನಕ್ಕೆ ತಿನ್ನಕ್ಕೆ ನಿಂತ್ಕೊಂಡು ನೀನು ತಿನ್ನಕ್ಕೆ ಸರಿಯಾಗಿದ್ದ ಕತೆ, ತಿನ್ಕ ತಿನ್ಕ ಚೆಂಗ್ಲೋಡಕ್ಕೆ.
ಹ್ಞೂ, ನಾನು ತಿನ್ನಕ್ಕೆ ಇರೋಳು. ಏನೀಗ ನೀನು ಮಾತ್ರ ಗಾಳಿಗೆ ಬಾಯಿ ಬಿಟ್ಕೊಂಡಿರೋನಲ್ವಾ? ನೀನು ತಿನ್ನಕ್ಕಿಲ್ವಲ್ಲ ನೀನು? ಅವು ನೀನು ಯಾಕೆ ತಲೆಗೆಸ್ಕೊಂಡು ತಿನ್ನೋದು ತಿಂತೀವಿ ಬಿಡು. ನೀನು ಏನು ತಿಂದಾನೆ ಗಾಳಿಗೆ ಬಾಯಿ ಬಿಟ್ಕೊಂಡು ಕೂತ್ಕೊಂಡಿದ್ದಿ, ಗಾಳಿ ಕುಡ್ಕೊಂಡು ಜೀವನ ಮಾಡ್ತಾಯಿದ್ದಿ ನೀನು. ನೀನು ಉಂಡಿಯಾ ತಿಂದಿಯಾ ಅಡುಬಾರ್ ತಿಂದಿಯಾ ನೀನು? ನೀನು ಏನು ತಿನ್ನಕ್ಕಿಲ್ಲ ಕಣಪ್ಪ, ನಾನು ಒಬ್ಳೇ ಅಡುಬಾರ್ ತಿನ್ನೋದು. ನೀನು ಎತ್ತಿಗೆ ಬೆಂಕಿ ಕಂದರು ಎಲ್ರಿಗೂ ಗೊತ್ತು ನೀನು ಎತ್ತ ಬಾಡ್ಗಲ್ಲ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ. ಹ್ಞೂ, ಏನು ಆಗಲಿ ನಾನು ಇಲ್ಲಿಗಂತೂ ಬರೀ ಜೀತ ಮಾಡ್ಕೊಂಡೆ ಕೂತ್ಕೊತೀನಿ ಅಂತ ಹೇಳಿದಾರೆ ನಿನಗೆ. ಏನು ಹಿಂಗೆ ಮಾತಾಡ್ತಿದ್ದಿ ನೀನು? ಇಳಿಸ್ತೀನಿ ಮುರ್ಬದಿಯ ಇನ್ನೊಂದ್ಸತಿ ಫೋನ್ಗೇನು ಮಾಡಿದ್ರ ನೀನು?
ಏನು ಏಮಿ ಇಳ್ಸೋದು ನೀನು? ಏನು ಇಳ್ಸೋದು ನೀನು? ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ನಾನು? ನಿನ್ನ ಅವ್ನ ಮಕನ ಬಡಿಯ ನಿನ್ನ ಮಾತಾಡ್ತಾಳೆ ಮಾತಾ ತಿರ್ಗವ ನಾಚಿಲ್ದನೆಯ.
ನಿಂಗೆ ನಾಚ್ಕಾಕಿವ, ನಿನಗೆ ನಾಚ್ಕಾಕಿವಲ್ಲ, ನಿನಗೆ ಮಾನ ಮರೋದಿಲ್ಲ, ಬೊಗಳ್ತೀಯಲ್ಲ ನೀನು.
ನಿನಗಿಲ್ಲ ಮಾನ ಮರೋದಿ, ನನಗೆ ಯಾಕಂಗಂದಿಯ ನೀನು? ಮಾನ ಮರೋದಿಲ್ದದ ನನಗೆ. ಅಲ್ಲ, ಕಂಡೋರ್ ಮನೆ ಮದುವೆಗೆ ಹೆಂಗೆ ನಿಂತಿದ್ದೀನಿ ನೋಡು.
ಕಂಡೋರ ಕಂಡೋರ ಅವರು ಬ್ಯಾಡ್ದವ್ದಾರ, ನಿನಗೆ ಬ್ಯಾಡ್ದವ್ದಾರ ಆದ್ರೆ ನನಗೆ ಬೇಕು, ನನಗೆ ಬೇಕು, ನಾನು ಭಾವನ್ಸ್ಕೊತೀನಿ, ನಿನಗೇನು ಕಷ್ಟ?
ತಿರ್ಗು ತಿರ್ಗು, ನಿನಗೆ ಊರೂರು ತಿರ್ಗಕ್ಕೆ ಇಟ್ಕೊಳ್ಳೋದೆ ಕತೆ, ಊರೂರು ತಿರ್ಗೋದ ಇಟ್ಕೊಂಡದೆ. ತಿರ್ಗು ನೀನು ತಿರ್ಗು, ನೀವು ಮಾಡ್ತೀನಿ ನೋಡ್ಕೊ, ನೀನು ಹೊಸ ಮಾಡ್ತೀನಿ ನೋಡ್ಕೊ ಯಾರಿಗಾರಿಯ.
ನಿನ್ ತಾಕ್ಸ ತೆಗಿದ್ರು ಮಾರು, ತೋರ್ಸು, ಮಾರಿ ಆಮೇಲಿಂದ ಹೇಳ್ತೀನಿ.
ತೋರಿಸ್ತೀನಿ ಇರು, ತೋರಿಸ್ತೀನಿ ಇರು, ನಿನಗೆ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.